ಪೂಜ್ಯ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರ ಆಶೀರ್ವಾದ ಸದಾ ನಮ್ಮೆಲ್ಲರಿಗೂ ಸಿಗಲಿ. ಈ ವಿಡಿಯೋ ಕೊನೆಯವರೆಗೂ ನೋಡಿ, ರಾಯರ ಬಗ್ಗೆ ತಿಳಿದುಕೊಂಡು ಅವರ ಆಶೀರ್ವಾದ ಪಡೆದುಕೊಳ್ಳಿ. ಇವತ್ತಿನ ದಿನ ನಾವು ಮಂತ್ರಾಲಯ ಎಂಬ ಹೆಸರು ಹೇಗೆ ಬಂತು ಮತ್ತು ಮಂತ್ರಾಲಯ ಹೆಸರಿನ ಹಿಂದಿರುವ ಪವಿತ್ರ ಕಥೆ ತಿಳಿದುಕೊಳ್ಳೋಣ ಬನ್ನಿ. ಮಂತ್ರಾಲಯ ಇದು ಸಾವಿರಾರು ಭಕ್ತರ ಮನಸ್ಸಿನಲ್ಲಿ ನೆಲೆಸಿರುವ ಪವಿತ್ರ ಸ್ಥಳ. ಆದರೆ ಈ ಸ್ಥಳಕ್ಕೆ ಮಂತ್ರಾಲಯ ಎಂಬ ಹೆಸರು ಯಾವ ಕಾರಣದಿಂದ ಬಂತು? ಅದರ ಹಿಂದೆ ಏನಿದೆ ಅಂತಹ ಮಹಿಮೆ? ಬನ್ನಿ, ಆ ಪವಿತ್ರ ಕಥೆಯನ್ನು ಕೇಳೋಣ. ಭಾರತದ ಧಾರ್ಮಿಕ ಇತಿಹಾಸದಲ್ಲಿ ಮಂತ್ರಾಲಯ ಎಂಬ ಹೆಸರಿಗೆ ವಿಶೇಷ ಸ್ಥಾನವಿದೆ. ಇಂದಿನ ಆಂಧ್ರಪ್ರದೇಶದ ಕುರ್ನೂಲ್ ಜಿಲ್ಲೆಯಲ್ಲಿ ತುಂಗಭದ್ರಾ ನದಿಯ ದಡದಲ್ಲಿ ಇರುವ ಈ ತೀರ್ಥಸ್ಥಳ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಿಂದ ಪ್ರಸಿದ್ಧಿಯಾಗಿದೆ. ಇಂದು ನಾವು ಕೇಳಲಿರುವುದು ಮಂತ್ರಾಲಯ ಎಂಬ ಪವಿತ್ರ ಸ್ಥಳದ ಹೆಸರಿನ ಮೂಲ ಮತ್ತು ಅದರ ಮಹತ್ವ. ಸಾವಿರಾರು ಭಕ್ತರ ಹೃದಯದಲ್ಲಿ ನೆಲೆಸಿರುವ ಈ ಸ್ಥಳಕ್ಕೆ ಮಂತ್ರಾಲಯ ಎಂಬ ಹೆಸರು ಹೇಗೆ ಬಂದಿತು ಎಂಬುದು ತಿಳಿಯಲು ನೀವು ವಿಡಿಯೋ ಕೊನೆವರೆಗೂ ನೋಡ್ಲೇಬೇಕು. ಆಂಧ್ರಪ್ರದೇಶ್ ಮತ್ತು ಕರ್ನಾಟಕದ ಗಡಿಯಲ್ಲಿ ತುಂಗಭದ್ರಾ ನದಿಯ ತೀರದಲ್ಲಿ ಇರುವ ಈ ಸ್ಥಳವು ಇಂದಿಗೆ ಕೋಟ್ಯಾಂತರ ಭಕ್ತರ ಯಾತ್ರಾ ಕೇಂದ್ರವಾಗಿದೆ. ಆದರೆ ಶತಮಾನಗಳ ಹಿಂದೆ ಈ ಸ್ಥಳಕ್ಕೆ ಬೇರೆ ಹೆಸರಿತ್ತು. ಭಾರತದ ಧಾರ್ಮಿಕ ಇತಿಹಾಸದಲ್ಲಿ ಮಂತ್ರಾಲಯ ಎಂಬ ಹೆಸರಿಗೆ ವಿಶೇಷ ಸ್ಥಾನವಿದೆ. ಪುರಾತನ ಕಾಲದಲ್ಲಿ ಈ ಸ್ಥಳವನ್ನು ಮಂಜಾರಿಕ್ಯಾಂ ಮಂಚಾಲ ಎಂದು ಕರೆಯಲಾಗುತ್ತಿತ್ತು. ಯಾಕೆಂದರೆ ಮಂಚಲಮ್ಮ ಎಂಬ ಸ್ಥಳೀಯ ದೇವಿಯ ವಾಸಸ್ಥಾನವಾಗಿದ್ದರಿಂದ ಈ ಹೆಸರು ಬಂದಿತು ಎಂದು ಹೇಳಲಾಗುತ್ತದೆ. ಆದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಜೀವನದ ಅಂತಿಮ ದಿನಗಳಲ್ಲಿ ಇಲ್ಲಿ ತಪಸ್ಸು ಮಾಡುತ್ತಾ ಅಶೇಷ ಜನರ ಕಷ್ಟ ನಿವಾರಣೆಗೆ ತಮ್ಮ ಜೀವಂತ ಬೃಂದಾವನವನ್ನು ನಿರ್ಮಿಸಲು ನಿರ್ಧರಿಸಿದರು. ಮಂತ್ರಗಳಿಂದ ಮಹಿಮೆ ತಿಳಿದುಕೊಳ್ಳಿ. ಸ್ವಾಮಿಗಳು ಇಲ್ಲಿ ಶಾಶ್ವತ ಧ್ಯಾನದಲ್ಲಿ ಲೀನರಾದ ಬಳಿಕ ಅನೇಕ ಭಕ್ತರ ಬೇಡಿಕೆಗಳಿಗೆ ಪ್ರತಿಯಾಗಿ ಮಂತ್ರಗಳ ಶಕ್ತಿಯಿಂದ ಆಶೀರ್ವಾದ ನೀಡುತ್ತಿದ್ದರು. ಜನರು ಇದನ್ನು ಮಂತ್ರಗಳ ಆಲಯ ಎಂದು ಕರೆದರು, ಅಂದರೆ ಮಂತ್ರಾಲಯ. ಅವರ ಜೀವನ, ಉಪದೇಶ ಹಾಗೂ ಪವಾಡಗಳು ಈ ಸ್ಥಳವನ್ನು ಕೇವಲ ಒಂದು ಹಳ್ಳಿಯಿಂದ ಜಗದ್ವಿಖ್ಯಾತ ತೀರ್ಥವಾಗಿ ರೂಪಿಸಿತು. ಮಂತ್ರಾಲಯ ಎಂಬುದು ಕೇವಲ ಒಂದು ಹೆಸರಲ್ಲ, ಅದು ಭಕ್ತಿ, ಶ್ರದ್ಧೆ ಮತ್ತು ಅತೀವ ಆಧ್ಯಾತ್ಮಿಕ ಶಕ್ತಿಯ ಸಂಕೇತ. ಇಂದಿಗೂ ಲಕ್ಷಾಂತರ ಭಕ್ತರು ಇಲ್ಲಿ ಬಂದು ರಾಘವೇಂದ್ರ ಸ್ವಾಮಿಗಳ ಕೃಪೆಯನ್ನು ಪಡೆಯುತ್ತಿದ್ದಾರೆ.
ಆಂಧ್ರಪ್ರದೇಶ ಮತ್ತು ಕರ್ನಾಟಕದ ಗಡಿಯಲ್ಲಿ ತುಂಗಭದ್ರಾ ನದಿಯ ತೀರದಲ್ಲಿರುವ ಈ ಸ್ಥಳವು ಇಂದಿಗೆ ಕೋಟ್ಯಾಂತರ ಭಕ್ತರ ಯಾತ್ರಾ ಕೇಂದ್ರವಾಗಿದೆ. ಆದರೆ ಶತಮಾನಗಳ ಹಿಂದೆ ಈ ಸ್ಥಳಕ್ಕೆ ಬೇರೆ ಹೆಸರಿತ್ತು. ಮಂಚಾಲ ಎಂಬ ಹೆಸರು ಮಂತ್ರಾಲಯ ಎಂದು ಬದಲಾವಣೆಯ ಕಾರಣ, ರಾಘವೇಂದ್ರ ಸ್ವಾಮಿಗಳು ತಮ್ಮ ಜೀವನದ ಅಂತಿಮ ದಿನಗಳಲ್ಲಿ ಇಲ್ಲಿ ನೆಲೆಸಲು ತೀರ್ಮಾನಿಸಿದಾಗ ಇದು ಸಾಮಾನ್ಯ ಗ್ರಾಮವಾಗಿತ್ತು. ಅವರು ಇಲ್ಲಿ ಅನೇಕ ಧಾರ್ಮಿಕ ಚಟುವಟಿಕೆಗಳು, ವೇದಾಧ್ಯಯನ, ಪೂಜೆ, ಪಾಠಗಳು ಮತ್ತು ಅನಂತ ಜಪ ತಪಸ್ಸುಗಳನ್ನು ನಡೆಸಿದರು. ಮಂತ್ರಾಲಯ ಹೆಸರು ಹೇಗೆ ಬಂತು? ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ವಾಸಿಸುತ್ತಿದ್ದಾಗ ಅವರ ಮಾತುಗಳು, ಮಂತ್ರಗಳು, ಉಪದೇಶಗಳು ಎಲ್ಲವೂ ಜನರ ಜೀವನವನ್ನು ಪರಿವರ್ತಿಸುತ್ತಿದ್ದವು. ಈ ಪ್ರದೇಶದಲ್ಲಿ ಅವರ ಧ್ವನಿ, ಮಂತ್ರೋಚ್ಚಾರಣೆ, ಭಕ್ತರ ಪ್ರಾರ್ಥನೆಗಳ ಶಬ್ದ ಸದಾ ಮೊಳಗುತ್ತಿದ್ದ ಕಾರಣ ಜನರು ಇದನ್ನು ಮಂತ್ರಗಳ ಆಲಯ, ಅಂದರೆ ಮಂತ್ರಾಲಯ ಎಂದು ಕರೆಯಲಾರಂಭಿಸಿದರು. ಕೆಲವರು ಹೇಳುವಂತೆ ರಾಘವೇಂದ್ರ ಸ್ವಾಮಿಗಳು ಇಲ್ಲೇ ತಮ್ಮ ಜೀವಂತ ಬ್ರಹ್ಮಸಮಾಧಿ ಪಡೆಯುವಾಗ ಅನೇಕ ದೇವತೆಗಳು, ಋಷಿಗಳು, ಮಂತ್ರಶಕ್ತಿಗಳು ಈ ಪ್ರದೇಶವನ್ನು ಆವರಿಸಿವೆ ಎಂದು ಭಕ್ತರು ಅನುಭವಿಸಿದ್ದಾರೆ. ಅದರ ಪರಿಣಾಮ ಈ ಸ್ಥಳಕ್ಕೆ ಮಂತ್ರಸಿದ್ಧಿಯ ಕೇಂದ್ರ ಎಂಬ ಹೆಸರಾಯಿತು. ಇಂದಿಗೂ ಮಂತ್ರಾಲಯವು ವಿಶ್ವದಾದ್ಯಂತ ಭಕ್ತರ ಆಕರ್ಷಣೆಯ ಕೇಂದ್ರವಾಗಿದೆ. ರಾಘವೇಂದ್ರ ಸ್ವಾಮಿಗಳ ಮಠ, ತುಂಗಭದ್ರಾ ನದಿಯ ತೀರ, ದರ್ಶನ, ಸೇವೆ ಮತ್ತು ಅನ್ನ ಸಂತರ್ಪಣೆ ಇವೆಲ್ಲವೂ ಭಕ್ತರ ಮನದಲ್ಲಿ ಆಳವಾದ ಭಕ್ತಿ ಮೂಡಿಸುತ್ತವೆ. ಎಂಟು ಒನ್ ಫೈವ್ ಟು ಮಂತ್ರಾಲಯ ಎಂಬುದು ಕೇವಲ ಒಂದು ಹೆಸರಲ್ಲ, ಅದು ಭಕ್ತಿ, ಮಂತ್ರ ಮತ್ತು ಮಹಾನ್ ಗುರುಗಳ ಆಶೀರ್ವಾದಗಳ ಸ್ಮರಣೆ. ನೀವು ಈ ವಿಡಿಯೋವನ್ನು ನೋಡಿದ ನಂತರ ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿಗಳ ಕೃಪೆಯನ್ನು ಪಡೆಯಬೇಕು ಎಂಬ ಆಶಯ ಮೂಡುವುದರಲ್ಲಿ ಸಂದೇಹವಿಲ್ಲ. ಪುರಾಣಗಳ ಪ್ರಕಾರ ಲಕ್ಷಾಂತರ ವರ್ಷಗಳ ಹಿಂದೆ ಈ ಪ್ರದೇಶವು ಗಂಧರ್ವ, ಯಕ್ಷ, ಋಷಿ ಮತ್ತು ಮಹಾನ್ ಯೋಗಿಗಳ ತಪೋಭೂಮಿಯಾಗಿತ್ತು. ಇಲ್ಲಿ ಅನೇಕರಿಂದ ದೇವತಾ ಅರ್ಚನೆಗಳು, ಜಪ, ತಪಸ್ಸು, ಹೋಮ ಹವನಗಳು ನಡೆದಿದ್ದರಿಂದ ಇದನ್ನು ಮಂತ್ರಗಳ ಆಲಯ, ಅಂದರೆ ಮಂತ್ರಾಲಯ ಎಂದು ಕರೆಯಲಾಗುತ್ತಿತ್ತು. ಇಲ್ಲಿ ವೇದಮಾತೆಯ ಧ್ವನಿ, ದೇವಮೂರ್ತಿಗಳ ಆರಾಧನೆ ಮತ್ತು ಮಂತ್ರೋಚ್ಚಾರಣೆಗಳು ಸದಾ ಪ್ರತಿಧ್ವನಿಸುತ್ತಿದ್ದವು. ಮಹರ್ಷಿಗಳು ಈ ಭೂಮಿ ಮಂತ್ರಶಕ್ತಿಯಿಂದ ಪಾವಿತ್ರ್ಯ ಹೊಂದಿದೆ, ಇಲ್ಲಿ ತಪಸ್ಸು ಮಾಡಿದವನು ಮೋಕ್ಷವನ್ನು ಪಡೆಯುವನು ಎಂದು ಶಾಪವನ್ನಲ್ಲ, ವರವನ್ನೇ ನೀಡಿದ್ದರು. ಸತತವಾದ ಮಂತ್ರಸಾಧನೆಗಳಿಂದ ಈ ಸ್ಥಳವು ಅಪಾರ ಪುಣ್ಯಕ್ಷೇತ್ರವಾಗಿ ಬೆಳೆಯಿತು. ಕಾಲಕ್ರಮೇಣ ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ತಮ್ಮ ಜೀವನದ ಕೊನೆಯ ದಿನಗಳಲ್ಲಿ ಮಹಾಸಮಾಧಿ ಪಡೆದು ನಿತ್ಯ ಸೇವೆಯ ಮೂಲಕ ಭಕ್ತರ ಕಷ್ಟಗಳನ್ನು ದೂರ ಮಾಡುವ ತಾಣವಾಗಿ ಮಂತ್ರಾಲಯದ ಹೆಸರನ್ನು ಇನ್ನಷ್ಟು ಪವಿತ್ರಗೊಳಿಸಿದರು. ಹಾಗಾಗಿ ಮಂತ್ರಾಲಯ ಎಂಬ ಹೆಸರು ಮಂತ್ರಗಳ ನಿವಾಸ, ತಪೋಭೂಮಿ, ಪುಣ್ಯ.